ಸಾಂಗ್ ಪ್ಲೇ ಆಗ್ತಿದೆಯಾ ಅದನ್ನೆಲ್ಲ ನೋಡ್ತಾ ಇರ್ತೀರಾ. ಆ ಅಸಿಸ್ಟೆಂಟ್ಗಳು ಅಥವಾ ನಮ್ಮ ಆರ್ಟಿಸ್ಟ್ಗಳು ಬಂದ್ರ, ಅವ್ರಿಗೆ ಕ್ಯಾರವಾನ್ ಸಿಕ್ಕಿದ್ಯಾ, ಅವ್ರು ಮೇಕಪ್ ಮಾಡ್ಕೊಂಡ್ರ, ಅದನ್ನಷ್ಟೇ ನೋಡೋದು ಬಿಟ್ಟು ನಿಮ್ಮ ಬಗ್ಗೆ ಕೇಳೋರು ಅಥವಾ ನೀವು ಕೇಳಿಸ್ಕೊಳ್ಳೋದು ಇಷ್ಟಪಡಲ್ವೇನೋ ಗೊತ್ತಿಲ್ಲ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡೋದು ಕಡಿಮೆನೆ. ಇದೀಗ ಅವರ ಜೊತೆಯಾಗಬೇಕು ಯಾರು ಅಂತ ನಾನು ಕರಿತೀನಿ. ಅಲ್ಲೇ ಇರಿ ಸರ್, ಪೋಸ್ಟರ್ ಹಿಂದೆನೇ ಇರಬೇಕು. ಬಂದ್ಬಿಟ್ರಾ? ಬನ್ನಿ. ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದಾನೊಂದು ಕಾಲದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದವರು. ಆದರೆ ಈಗ ಕನ್ನಡದ ಯಾವುದೇ ಸೂಪರ್ ಹಿಟ್ ಸಿನಿಮಾಗಳನ್ನ ನೋಡಿದ್ರು ಕೂಡ ಅದರಲ್ಲಿ ಅತ್ಯದ್ಭುತ ಸಂಭಾಷಣೆಗಳ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆದ್ದಿರುವ, ಕದ್ದಿರುವ ನಮ್ಮ ಹೆಮ್ಮೆಯ ಮಾಸ್ತಿ ಸರ್ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇದೀಗ ನಿಮ್ಮೆಲ್ಲರ ನೇತೃತ್ವದಲ್ಲಿ ನಮ್ಮ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಬೇಕು. ಆ್ಯಂಡ್ ನಿಮಗೆ ಕೆಲವೊಂದು ಪ್ರಶ್ನೆ ಇರ್ಬೋದು, ಯಾಕೆ ನಮ್ಮನ್ನು ಕರೆದು ಲಾಂಚ್ ಮಾಡಿಸ್ತಿದ್ದಾರೆ ಅಂತ ಹೇಳಿ. ಇದಕ್ಕೆ ನೀವು ನಮ್ಮ ದಿವಾಕರ್ ಡಿಮ್ಡಿಮ್ ಅವರ ಅಸಿಸ್ಟೆಂಟ್ ಡೈರೆಕ್ಟರ್ ಶಾರ್ಟ್ ಮೂವಿಯನ್ನು ನೋಡಿರ್ತೀರಾ ಅಂತ ಅನ್ಕೋತೀವಿ. ನಿಮ್ಮ ಆಗು ಹೋಗುಗಳನ್ನ, ಭಾವನೆಗಳನ್ನ ತುಂಬಾ ಹತ್ರದಿಂದ ಕಂಡವರು, ಬಲ್ಲವರು. ಹಾಗಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಟ್ರೈಲರ್ ಲಾಂಚ್ ಮಾಡಬೇಕು ಅನ್ನೋದು ನಮ್ಮ ಇಡೀ ಚಿತ್ರತಂಡದ ಆಸೆ. Thank you so much.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.